ನಮಸ್ಕಾರ ಸ್ನೇಹಿತರೆ, welcome back to Study Junction classes. ಇವತ್ತಿದೆ 25 March and 25 ಮಾರ್ಚಿನ important current affairs discussion ಮಾಡೋಣ. ಇವು ನಿಮಗೆ ಕನ್ನಡದಲ್ಲಿ ಸಿಗುವುದು. ಆ್ಯಂಡ್ Important Days ಆಗಿರ್ಬೋದು, state news, national news, international news, sports related ಪ್ರತಿಯೊಂದು ಟಾಪಿಕನ್ನು ಕವರ್ ಮಾಡಲಾಗುವುದು. ಆ್ಯಂಡ್ ನಿಮಗೆ SSC ಆಗಿರ್ಬೋದು, RRB, PC, PSI ಅಲ್ಲಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಮೊದಲು PDF ನೋಡ್ಕೊಳ್ಳಿ. ಟೆಲಿಗ್ರಾಮಲ್ಲಿ ಸೆಂಡ್ ಮಾಡಿದ್ದೀನಿ, PDF ನೋಡ್ಕೊಂಡು ಇನ್ನೂ ಚೆನ್ನಾಗಿ ಓದ್ಕೊಳ್ಳಿ, ಓಕೆನಾ? ಸೊ ಫಸ್ಟ್ ನ್ಯೂಸ್ ಬರ್ತಾ ಇದೆ, World Tuberculosis Day, TB Day ಅಂತ 24 ಮಾರ್ಚ್ರಂದು ನಾವು ಪ್ರತಿ ವರ್ಷ ಆಚರಿಸ್ತೀವಿ. ಏಕೆಂದರೆ ರಾಬರ್ಟ್ ಕೋಚ್ ಅವರು 1882 ಅಲ್ಲಿ TBಗೆ ಕಾರಣವಾಗುವ ಒಂದು ಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಲೋಸಿಸ್ನ ಆವಿಷ್ಕಾರ ಮಾಡಿದರು. ಈ ದಿನಾಂಕವನ್ನು ಸ್ಮರಿಸಲು ಪ್ರತಿ ವರ್ಷ 24 ಮಾರ್ಚ್ರಂದು ನಾವು TB day ಅಂತ ಆಚರಿಸ್ತೀವಿ. ಆ್ಯಂಡ್ ಈ ವರ್ಷ 2025ರಲ್ಲಿ ಇದರ ಥೀಮ್ ಏನಾಗಿತ್ತು ಅಂದರೆ we yes we can the end TB, commit, invest and deliver. So TB ಬಗ್ಗೆ ನೋಡ್ಕೊಳ್ಳೋದಾದರೆ ಇದು ಒಂದು ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆಗಿರುತ್ತೆ. ಇದು ನಮಗೆ ಮೇನ್ಲಿ ಎಲ್ಲಿ ಎಫೆಕ್ಟ್ ಮಾಡುತ್ತೆ ಅಂದರೆ ನಮ್ಮ ಶ್ವಾಸಕೋಶದ ಮೇಲೆ, ಲಂಗ್ಸ್ ಮೇಲೆ ಎಫೆಕ್ಟ್ ಮಾಡುತ್ತದೆ. ಆ್ಯಂಡ್ ಎನಿ ಪಾರ್ಟ್ ಆಫ್ ಬಾಡಿಯ ಎನಿ ಪಾರ್ಟ್ಗೆ ಕೂಡ ಎಫೆಕ್ಟ್ ಮಾಡ್ಬೋದು, ಲೈಕ್ ಗ್ಲ್ಯಾಂಡ್ಸ್ ಆಗಿರ್ಬೋದು, ಬೋನ್ಸ್ ಆ್ಯಂಡ್ ನ್ಯೂರೋ ಸಿಸ್ಟಮ್ ಆಗಿರ್ಬೋದು, ಪ್ರತಿಯೊಂದು ಪಾರ್ಟ್ಗೆ ಕೂಡ ಎಫೆಕ್ಟ್ ಮಾಡೋದಿದೆ, ಹೇಳೋಕ್ಕಾಗೋದಿಲ್ಲ, ಓಕೆನಾ? ಸೊ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ, 2024ರ ಜ್ಞಾನಪೀಠ ಪ್ರಶಸ್ತಿ ವಿನೋದ್ ಕುಮಾರ್ ಅವರು ವಿನ್ ಆಗಿದ್ರು. ವಿನೋದ್ ಕುಮಾರ್ ಶುಕ್ಲಾ ಅವರು ಜ್ಞಾನಪೀಠ ಪ್ರಶಸ್ತಿ 2024ರ ಜ್ಞಾನಪೀಠ ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದಾರೆ. ಇವರೊಬ್ಬರು ಪ್ರಖ್ಯಾತ ಹಿಂದಿ ಸಾಹಿತಿಗರ ವಿನೋದ್ ಕುಮಾರ್ ಶುಕ್ಲಾ. ಹಿಂದಿ ಸಾಹಿತ್ಯಕ್ಕೆ ನೀಡಿದ ಕೊಡುಗೆಯನ್ನು ವೀಕ್ಷಿಸಿ 2024ರ 59ನೇ, ನೆನ್ಪಿಟ್ಕೊಳ್ಳಿ, 59ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಲಾಗಿದ್ದರು. ನಾವು ಜ್ಞಾನಪೀಠ ಪ್ರಶಸ್ತಿಯು ವಿವಿಧ ಭಾಷೆಗಳಲ್ಲಿ ಸಾಹಿತ್ಯದಲ್ಲಿ ಉತ್ತಮ ಸಾಧನೆಯನ್ನು ಮಾಡಿದ ಲೇಖಕರಿಗೆ ಮಾತ್ರ ನೀಡಲಾಗುವುದು. ಇದೊಂದು ಅತ್ಯಂತ ಹಳೆಯ ಮತ್ತು ಅತ್ಯುನ್ನತ ಸಾಹಿತ್ಯಿಕ ಗೌರವವಾಗಿದೆ ಯಾವುದು? ಜ್ಞಾನಪೀಠ ಪ್ರಶಸ್ತಿ, ಓಕೆನಾ? ಈ ಜ್ಞಾನಪೀಠ ಪ್ರಶಸ್ತಿಯಲ್ಲಿ ಏನೇನು ಒಳಗೊಂಡಿರುತ್ತೆ ಅಂದರೆ 11 ಲಕ್ಷ ರೂಪಾಯಿ ನಗದು ಪ್ಲಸ್ ಒಬ್ಬರು ಹಿಂದೂ ದೇವತೆಯ ವಾಗ್ದೇವಿಯ ಕಂಚಿನ ಪ್ರತಿಮೆ ಅಂಡ್ ಪ್ರಶಸ್ತಿ ಪತ್ರವನ್ನು ಕೊಡಲಾಗುವುದು. ನೆಕ್ಸ್ಟ್ ಇಬ್ಬರು ಬರಹಗಾರರಾಗಿದ್ದಾರೆ. ಇದೊಂದು ನ್ಯೂಸ್ ಎಲ್ಲ ಇಂಪಾರ್ಟೆಂಟ್ ಆಗಿರೋದು ನಿಮಗೆ. 2023ರಲ್ಲಿ 58ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಇಬ್ಬರಿಗೆ ನೀಡಲಾಗಿದ್ದರು. ಒಬ್ಬರು ರಾಮಭದ್ರಾಚಾರ್ಯ ಮತ್ತು ಗುಲ್ಜಾರ್ ಅವರಿಗೆ. ಈ ರಾಮಭದ್ರಾಚಾರ್ಯ ಅವರು ಸಂಸ್ಕೃತ ವಿದ್ವಾಂಸ ಜಗದ್ಗುರು ಆಗಿದ್ದರು. ಆ್ಯಂಡ್ ಗುಲ್ಜಾರ್ ಅವರು ಉರ್ದು ಕವಿ ಮತ್ತು ಗೀತ ರಚನೆಕಾರರು. ಇಷ್ಟು ನೆನಪಿಟ್ಕೊಳ್ಳಿ, ಓಕೆನಾ?
ನೆಕ್ಸ್ಟ್ ವಿನೋದ್ ಕುಮಾರ್ ಶುಕ್ಲಾ ಅವರ ಬಗ್ಗೆ ನೋಡೋದಾದರೆ, ಇವರು ಛತ್ತೀಸ್ಗಢ ರಾಜ್ಯದ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊಟ್ಟ ಮೊದಲ ಕವಿಯಾಗಿದ್ದಾರೆ. ಇಂದುವರೆಗೂ ಛತ್ತೀಸ್ಗಢನಲ್ಲಿ ಯಾರೂ ಜ್ಞಾನಪೀಠ ಪ್ರಶಸ್ತಿ ಪಡೆದಿರಲಿಲ್ಲ. For the first time Vinod Kumar Shukla ಅವರು ಪಡೆದುಕೊಂಡಿದ್ದಾರೆ. ಅದ್ರಗೋಸ್ಕರ ಇದು ಇಂಪಾರ್ಟೆಂಟ್ ನ್ಯೂಸ್ ಆಗಿರುತ್ತೆ. ನೆಕ್ಸ್ಟ್ ಅವರು ಒಂದು ಮಾಡರ್ನ್ ಹಿಂದಿ ಸಾಹಿತ್ಯದಲ್ಲಿ ಪ್ರಯೋಗಾತ್ಮಕ ಬರವಣಿಗೆ ಸಹ ಪ್ರಸಿದ್ಧರಾಗಿದ್ದಾರೆ. ಅವರ ಕವನಗಳನ್ನು ಕಿರು ಪುಸ್ತಕ ಅಂತ ಕೂಡ ಹೇಳಲಾಗುವುದು. ಲಗ್ಭಗ್ ಜೈ ಹಿಂದ್ ಅಂತ ಅವರ ಕವನ ಒಂದು 1971ರಲ್ಲಿ ಪಬ್ಲಿಷ್ ಆಗಿತ್ತು. ಅವರ ಪ್ರಮುಖ ಕಾದಂಬರಿ ನೋಡೋದಾದರೆ ಆಲ್ಮೋಸ್ಟ್ ಎಲ್ಲ ಕಾದಂಬರಿಗಳು ಅವ್ರದ್ದು ಹಿಂದಿಯಲ್ಲೇ ರಚನೆ ಮಾಡಿದ್ದರು. ಲೈಕ್ ನೌಕರಿ ಕಿ ಕಮೀಜ್ ಆ್ಯಂಡ್ ದಿವಾರ್ ಮೇ ಏಕ್ ಖಿಡ್ಕಿ ರಹತಿ ಥಿ ಆ್ಯಂಡ್ the ಖಿಲೇಗಾ ತೋ ದೇಖೆಂಗೆ, ಇವಿಷ್ಟು ಅವರು ಇಂಪಾರ್ಟೆಂಟ್ ಕಾದಂಬರಿಗಳು. ಅವರಿಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಎಂದು ಸಹ ಗೌರವಿಸಲಾಗಿದೆ. ನೆಕ್ಸ್ಟ್ ಏನಿದೆ ಸರ್ ಇದು ಜ್ಞಾನಪೀಠ ಪ್ರಶಸ್ತಿ ಎದಕ್ಕೆ ಕೊಡಲಾಗುತ್ತೆ ಆ್ಯಂಡ್ ಯಾವಾಗ ರಚನೆ ಆಯ್ತಂದರೆ 1961ರಲ್ಲಿ ಇದನ್ನು ಶುರು ಮಾಡಲಾಗಿತ್ತು. ಸಾಹಿತ್ಯ ನೀಡಿದ ಜ್ಞಾನಪೀಠ ಪ್ರಶಸ್ತಿ ಸಾಹಿತ್ಯಕ್ಕೆ ಒಬ್ಬ ಸಾಹಿತ್ಯ ಬರಹಗಾರರಿಗೆ, ಲೇಖಕರಿಗೆ ವಾರ್ಷಿಕವಾಗಿ ನೀಡಲಾಗುವ ಒಂದು ಪ್ರಶಸ್ತಿ ಆಗಿತ್ತು. ಈ ಪ್ರಶಸ್ತಿಯು ಅಂದರೆ ಭಾರತ ಸಂವಿಧಾನದಲ್ಲಿ ಶೆಡ್ಯೂಲ್ 8ನೇ ಶೆಡ್ಯೂಲಲ್ಲಿ ಉಲ್ಲೇಖವಾಗಿರುವ 72 ಭಾಷೆ ಪ್ಲಸ್ ಇಂಗ್ಲೀಷ್ ಭಾಷೆಗಳಲ್ಲಿ ಬರೆಯಲಾಗುವುದು. ಪ್ಲಸ್ ಈ 23 ಟೋಟಲ್ 23 ಭಾಷೆಗಳಲ್ಲಿ ಬರೆದವರಿಗೆ ಆ್ಯಂಡ್ ಹಿಂದಿ ಬರಹಗಾರರಿಗೆ ಮಾತ್ರ ಈ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಲಾಗುವುದು. ನೆಕ್ಸ್ಟ್ ಮೊದಲನೇ ಜ್ಞಾನಪೀಠ ಪ್ರಶಸ್ತಿ, ಇದು ಇಂಪಾರ್ಟೆಂಟು. ಮೊದಲನೇ ಜ್ಞಾನಪೀಠ ಪ್ರಶಸ್ತಿ ಪಡೆದವರು 1965ರಲ್ಲಿ ಯಾರಂದರೆ GS Kurup. ಯಾವ ಭಾಷೆಯಲ್ಲಿ ಅವರು ಬರೆದವರು ಅಂದರೆ ಮಲಯಾಳಂ ಭಾಷೆಯಲ್ಲಿ ಬರೆದ ಒಂದು ಲೈಕ್ ಅ ನಾವೆಲ್ ಟೈಪ್ ಆಗಿತ್ತು. ಓಕೆನಾ? ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. RK Shriram Kumar ಅವರಿಗೆ ಸಂಗೀತ ಕಲಾನಿಧಿ ಅವಾರ್ಡ್ ನೀಡಲಾಗಿದೆ. ಇದು ಸಂಗೀತ ಕಲಾನಿಧಿ ಅವಾರ್ಡ್ ನಮ್ಮ ಕರ್ನಾಟಕದ ಒಂದು ಅತ್ಯುನ್ನತ ಅವಾರ್ಡ್ ಆಗಿದ್ದು, ವಯಲಿನಿಸ್ಟ್ ಇದ್ದಾರೆ RK Shriram Kumar ಅವರಿಗೆ ನೀಡಿದ್ದಾರೆ. ನೆಕ್ಸ್ಟ್ ಇವರು ಉರ್ಮಿಳಾ ಸೀತಾನಾರಾಯಣ ಅವರು, ಇವರಿಗೆ ಭರತನಾಟ್ಯಂ ಪ್ರಶಸ್ತಿ ನೀಡಬೇಕೆಂದು ಭರತನಾಟ್ಯಂ ಪ್ರಶಸ್ತಿಗೋಸ್ಕರ ಸೆಲೆಕ್ಟ್ ಮಾಡಲಾಗಿದೆ. ಯಾರು? ನೃತ್ಯ ಕಲಾನಿಧಿ ಅವಾರ್ಡನ್ನು.
ನೆಕ್ಸ್ಟ್ ನ್ಯೂಸ್, ಸಂಗೀತ ಕಲಾನಿಧಿ ಅವಾರ್ಡ್ ಬಗ್ಗೆ ನೋಡೋದಾದರೆ ಇದು ಕರ್ನಾಟಕದ ಸಂಗೀತ ಕ್ಷೇತ್ರದಲ್ಲಿ ಒಂದು ಅತ್ಯುನ್ನತ ಅವಾರ್ಡ್ ಆಗಿದ್ದು ಮದ್ರಾಸ್ ಮ್ಯೂಸಿಕ್ ಅಕಾಡೆಮಿ ಅವಾರ್ಡನ್ನು ನೀಡಲಾಗುತ್ತೆ. ಈ ಪ್ರಶಸ್ತಿಯಲ್ಲಿ, ಈ ಅವಾರ್ಡಲ್ಲಿ ಒಂದು ಚಿನ್ನದ ಪದಕ ಕೊಡಲಾಗುತ್ತೆ, ಪ್ಲಸ್ ಬಿರುದು ಪತ್ರವನ್ನು ಕೊಡಲಾಗುತ್ತೆ. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ ಗೋವಾ ಶಿಪ್ ಯಾರ್ಡ್ ಕಡೆಯಿಂದ. ಗೋವಾ ಶಿಪ್ ಯಾರ್ಡ್ ಲಿಮಿಟೆಡ್ ತಮ್ಮ ಸೆಕೆಂಡ್ ವಾರ್ಶಿಪ್ ಲಾಂಚ್ ಮಾಡಿದೆ, P11 35.6 warship. ಅದರ ಹೆಸರು ತವಸ್ಯ ಅಂತ. ಡೀಟೇಲ್ ನೋಡ್ಕೊಳ್ಳಿ. ಗೋವಾ ಶಿಪ್ ಯಾರ್ಡ್ ಲಿಮಿಟೆಡ್ ಭಾರತದ ಒಂದು ಪ್ರಮುಖ ರಕ್ಷಣಾ ಹಡಗುಕಟ್ಟೆಗಳಲ್ಲಿ ಒಂದಾಗಿದ್ದು, ಪ್ರಾಜೆಕ್ಟ್ 11 35.6 ಎರಡನೇ ಯುದ್ಧ ನೌಕೆ, ಮೊದಲನೇ ಯುದ್ಧ ನೌಕೆ ತ್ರಿಪುಟ, ಇದನ್ನೇ ಗೋವಾ ಶಿಪ್ ಯಾರ್ಡ್ ಲಿಮಿಟೆಡ್ನೇ ಲಾಂಚ್ ಮಾಡಿತ್ತು. ಆದರೆ ಈ ವರ್ಷ ಎರಡನೇ ಯುದ್ಧ ನೌಕೆ ತವಸ್ಯ ಅನ್ನೋ ಹೆಸರಲ್ಲಿ ಯಶಸ್ವಿಯಾಗಿ ಉಡಾವಣೆ ಮಾಡಲಾಗಿದೆ. ಇದು ಏಕೆ ಅಂದರೆ 3800 ಟನ್ಗಳಷ್ಟು ಸ್ಥಳಾಂತರದೊಂದಿಗೆ ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಕಾರ್ಯತಂತ್ರ ಪ್ರಾಬಲ್ಯವನ್ನು ಖಾತ್ರಿಪಡಿಸುವ ವೈವಿಧ್ಯಮಯ ಶ್ರೇಣಿಯ ಅಕ್ರಮಕಾರಿ ಮತ್ತು ರಕ್ಷಣಾತ್ಮಕ ಕಾರ್ಯಾಚರಣೆಗಳನ್ನು ನಿರ್ವಹಿಸಲು ತವಸ್ಯವನ್ನು ವಿನ್ಯಾಸಗೊಳಿಸಲಾಗಿದೆ. ನಾವು ಇದು ಸೆಕೆಂಡ್ ವಾರ್ಶಿಪ್ ಆಗಿತ್ತು. ಆದರೆ ಎರಡನೇ warship, sorry, first warship Goa ship yard first warship ಯಾವುದಂದ್ರೆ ಟ್ರಿಪುಟ್. ಇದನ್ನು ಜುಲೈ 2024ರಲ್ಲಿ ಬಿಡುಗಡೆ ಮಾಡಲಾಯಿತು. ಇದು ಕೂಡ ಒಂದು ಯುದ್ಧ ನೌಕೆ, ವಾರ್ಶಿಪ್ ಆಗಿತ್ತು. ಅಂದರೆ ದೊಡ್ಡ ದೊಡ್ಡ ನೌಕೆಗಳಿಗೆ ಅದನ್ನು ರಕ್ಷಣೆ ನೀಡುತ್ತೆ. ಓಕೆನಾ? ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ ಈಸ್ಟ್ ಕೋಸ್ಟ್ ರೈಲ್ವೆ ಕಡೆಯಿಂದ. East Coast Railway become the first railway zone to achieve 250 million ton freight loading in 2024-25. ಅಂದರೆ East Coast Railway first railway zone ಆಗಿದೆ. ಏಕೆಂದರೆ 250 ಮಿಲಿಯನ್ ಟನ್ಗಳಷ್ಟು ಸರಕು ಸಾಗಣೆ ಮಾಡುವ, ಅಂದರೆ ಟ್ರಾನ್ಸ್ಪೋರ್ಟ್ ಮಾಡುವ ಒಂದು for the first railway zone ಆಗಿದೆ. ಅಂದರೆ ಇಂದುವರೆಗೂ ಈಗ ಈಸ್ಟ್ ಕೋಸ್ಟ್ ರೈಲ್ವೆ ಅಡಿ 250 ಮಿಲಿಯನ್ ಟನ್ಗಳಷ್ಟು ಸರಕು ಸಾಗಣೆ ಟ್ರಾನ್ಸ್ಪೋರ್ಟ್ ಮಾಡಿದೆ. ಇದು ಒಂದು ಫಸ್ಟ್ ರೈಲ್ವೆ ಝೋನ್ ಆಗಿರೋದು. ಇದು ಈಸ್ಟ್ ಕೋಸ್ಟ್ ರೈಲ್ವೆ 250 ಮಿಲಿಯನ್ ಟನ್ಗಳಷ್ಟು ದಾಟಿದೆ, ಸತತ ಎರಡನೇ ವರ್ಷವಾಗಿ ಗುರುತು. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ, Union Minister, Jal Shakti Minister CR Patil ಅವರು ಜಲಶಕ್ತಿ ಅಭಿಯಾನವನ್ನು ಲಾಂಚ್ ಮಾಡಿದೆ. ಇದರ theme Catch the Rain 2025 in Haryana. Haryana ಇದು ಕೇವಲ ಹರಿಯಾಣದಕ್ಕೆ ಸಂಬಂಧ ಇರುವುದಿಲ್ಲ. ಓವರಾಲ್ ಇಂಡಿಯಾದಲ್ಲಿ ಕೆಲವೊಂದು 148 ಜಿಲ್ಲೆಗಳಾದಂಥ ಇದನ್ನು ಶುರು ಮಾಡಲಾಗುವುದು. ಜಲಶಕ್ತಿ ಸಚಿವರು CR Patil ಅವರು ದೇಶಾದ್ಯಂತ ಜಲಶಕ್ತಿ ಅಭಿಯಾನಕ್ಕೆ ಚಾಲನೆ ನೀಡಿದ್ದಾರೆ.
ಥೀಮ್ ಏನೆಂದರೆ ಕ್ಯಾಚ್ the rain 2025ರಲ್ಲಿ ಮಳೆ ಯಾವುದೋ ಎಷ್ಟು ಮಳೆ ಬರುತ್ತೆ ಅದನ್ನು ನಾವು ವೇಸ್ಟ್ ಮಾಡೋದಿಲ್ಲ, ಎಷ್ಟು ಆದಷ್ಟು ನಾವು ಸ್ಟೋರ್ ಮಾಡ್ತೀವಿ ಎಂದು ಉದ್ದೇಶ. ಇದು ಹರಿಯಾಣದ ಪಂಚಕುಲದಲ್ಲಿ ಇದನ್ನು ಸ್ಟಾರ್ಟ್ ಮಾಡಿದ್ದು. 48 ಜಿಲ್ಲೆಗಳ ಅಂತಂದು ಸಮುದಾಯ ನೇತೃತ್ವದ ನೀರಿನ ಸಂರಕ್ಷಣೆ ಮತ್ತು ಸುಸ್ಥಿರತೆಯನ್ನು ಚಾಲನೆ ಮಾಡಲು ಜಲಶಕ್ತಿ ಸಚಿವಾಲಯ ಮತ್ತು ಜಲಶಕ್ತಿ ಸಚಿವಾಲಯ ಪ್ಲಸ್ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ, ಈ ಮೂರು ಸಚಿವಾಲಯ ಕೂಡಿ ಹರಿಯಾಣ ಸರ್ಕಾರದ ಸಹಯೋಗದಿಂದ ಪ್ಲಸ್ ಹರಿಯಾಣ ಸರ್ಕಾರದ ಒಂದು ಸಹಯೋಗದಿಂದ ಈ ಅಭಿಯಾನವನ್ನು ಪ್ರಾರಂಭಿಸಲಾಗಿದೆ. ಜಲಶಕ್ತಿ ಅಭಿಯಾನ ಕ್ಯಾಚ್ the rain 2025 ಜಲ ಸಂರಕ್ಷಣೆಗಾಗಿ ರಾಷ್ಟ್ರವ್ಯಾಪಿ ಜಾಗೃತಿ ಮತ್ತು ಕಾರ್ಯಕ್ರಮ ಚಾಲನೆ ಮಾಡುವ ಗುರಿಯನ್ನು ಹೊಂದಿದೆ. ಇದರ ಹರ್ ಬೂಂದ್ ಅನ್ಮೋಲ್, ಇದರ ಉದ್ದೇಶ ಏನೆಂದರೆ ಒಂದು ಹನಿ ಹನಿಯೂ ಕೂಡ ಅನ್ಮೋಲವಾಗಿದೆ ಅಂತ. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ, India's bioeconomy hits. India's bioeconomy ಜೈವಿಕ ಆರ್ಥಿಕತೆ ಟಚ್ ಮಾಡಿದೆ, 165 ಬಿಲಿಯನ್ ರಷ್ಟು ಟಚ್ ಮಾಡಿದೆ. ಡಾಕ್ಟರ್ ಜಿತೇಂದ್ರ ಸಿಂಗ್ ಒಂದು ರಿಪೋರ್ಟ್ ಕೂಡ ಪಬ್ಲಿಷ್ ಮಾಡ್ತಾರೆ, ಬಯೋಸಾರ್ಥಿ ಮತ್ತು ಬಯೋ ಎಕನಾಮಿ ರಿಪೋರ್ಟ್ ಅನ್ನು. ಈ ಜೈವಿಕ ಆರ್ಥಿಕತೆಯು ಎಕನಾಮಿಯು ಒಂದು ಆರ್ಥಿಕ ವ್ಯವಸ್ಥೆಯಾಗಿದೆ. ಸಸ್ಯಗಳು, ಪ್ರಾಣಿಗಳು ಮತ್ತು ಸೂಕ್ಷ್ಮಾಣು ಜೀವಿಗಳು ಸೇರಿದಂತೆ ನವೀಕರಿಸುವ ರಿನ್ಯೂಯೇಬಲ್ ಎನರ್ಜಿ ಆ್ಯಂಡ್ ಜೈವಿಕ ಸಂಪನ್ಮೂಲಗಳನ್ನು ಸರಕುಗಳು, ಸೇವೆಗಳು ಮತ್ತು ಶಕ್ತಿಯನ್ನು ಉತ್ಪಾದಿಸಲು ಬಳಸಿಕೊಳ್ಳಲಾಗುವುದು. ಸುಸ್ಥಿರ ಅಭಿವೃದ್ಧಿ ಗುರಿಯನ್ನು ಹೊಂದಿದೆ ಮತ್ತು ಪಳೆಯುಳಿಕೆ ಇಂಧನ ಮೇಲೆ ಅವಲಂಬನೆ ಕಡಿಮೆ ಮಾಡುತ್ತದೆ. ನೆಕ್ಸ್ಟ್, 10 ವರ್ಷಗಳಲ್ಲಿ ಕೇವಲ ಫಾರ್ the first 10 ಇಯರ್ಸ್ಗಳಲ್ಲಿ ಭಾರತದ ಜೈವಿಕ ಆರ್ಥಿಕತೆಯು ಸಾಧಾರಣ 10 ಶತಕೋಟಿಯಿಂದ 165 ಶತಕೋಟಿಗೆ ದಾಟಿದೆ. ಓನ್ಲಿ ಫಾರ್ 10 ಇಯರ್ಸಲ್ಲಿ 165.7 ಬಿಲಿಯನ್ ಅಷ್ಟು ದಾಟಿದೆ. ನಾವು 2020ರ ಒಳಗೆ ನಾವು 2025 ನಮ್ಮ ಬಯೋಎಕನಾಮಿಯಲ್ಲಿ ನಮ್ಮ ಉದ್ದೇಶ ಏನಿತ್ತು, 150 ಶತಕೋಟಿ ದಾಟಿಸಬೇಕೆಂದು ಉದ್ದೇಶ ಇತ್ತು. ಆದರೆ 2025ರಲ್ಲಿ 165 ಬಿಲಿಯನ್ನಷ್ಟು ದಾಟಿದೆ. ಇದು ನಮಗೆ ಪ್ಲಸ್ ಪಾಯಿಂಟು. ಓಕೆನಾ? ನಾವು ಜೈವಿಕ ಆರ್ಥಿಕತೆ ಬಯೋ ಎಕನಾಮಿ ಸೆಕ್ಟರ್ ಏನು ಇದೆಲ್ಲ, ಇದು ನಮ್ಮ ಓವರ್ ಆಲ್ GDPಗೆ 4.25ರಷ್ಟು ಕೊಡುಗೆ ನೀಡುತ್ತದೆ. ಕಾಂಟ್ರಿಬ್ಯೂಟ್ 4.25ರಷ್ಟು ಕಾಂಟ್ರಿಬ್ಯೂಟ್ ಮಾಡುತ್ತೆ ಓವರ್ ಆಲ್ GDPಯಲ್ಲಿ. ಓಕೆನಾ? ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ, D dot launch Samarth, a cutting edge incubation program of startup. ಸ್ಟಾರ್ಟಪ್ಗೋಸ್ಕರ Centre for Development of Telematics, Centre for Development of Telematics ಏನು ಮಾಡಿದೆ, ತಮ್ಮ ಸ್ಟಾರ್ಟಪ್ಗೋಸ್ಕರ ಒಂದು ಸಮರ್ಥ್ ಪ್ರೋಗ್ರಾಮನ್ನು ಲಾಂಚ್ ಮಾಡಿದೆ. ಸರ್ಕಾರದ ದೂರದ ಸಂಪರ್ಕ ಇಲಾಖೆ ಪ್ಲಸ್ ಸ್ವಾಯತ್ತ ಟೆಲಿಕಾಂ ಕೇಂದ್ರ ಭಾರತವು ಸಮರ್ಥ ಎಂಬ ಹೆಸರಿನಲ್ಲಿ ಕಾರ್ಯಕ್ರಮವನ್ನು ಮೊದಲ ಸಮೂಹವನ್ನು ಪ್ರಾರಂಭಿಸಿದೆ, ಫಸ್ಟ್ ಎಡಿಷನ್. ನೆಕ್ಸ್ಟ್ ಇದು ಏಕೆ ಮಾಡಿದೆ ಅಂದರೆ ಸ್ಟಾರ್ಟಪ್ಗೋಸ್ಕರ ನಮಗೆ ಹೆಲ್ಪ್ ಮಾಡುತ್ತೆ, ಅಂದರೆ ಒಂದು ಸಪೋರ್ಟ್ ಸಿಸ್ಟಮ್ ಆಗಿ ನಿಲ್ತಿದೆ. ಯಾರನ್ನಾದರೂ ಟೆಲಿಕಾಂ ಕ್ಷೇತ್ರದಲ್ಲಿ ಸ್ಟಾರ್ಟಪ್ ಮಾಡಬೇಕಿದೆ, ಸೈಬರ್ ಸೆಕ್ಯೂರಿಟಿ ಆಗಿರ್ಬೋದು, 4G 5G ಟೆಕ್ನಾಲಜಿಸ್ಟಲ್ಲಿ ಸ್ಟಾರ್ಟಪ್ ಮಾಡ್ಬೋದು. ಅಂದರೆ AI, IoT application and quantum technology ಮೇಲೆ, ಇವಿಷ್ಟು ಮೇಲೆ ಯಾರನ್ನಾದರೂ ಹೊಸ ಸ್ಟಾರ್ಟಪ್ ಮಾಡ್ತಾ ಇದ್ದರೆ ಅವರಿಗೆ ಒಂದು ಸಪೋರ್ಟ್ ಮಾಡುವ ಒಂದು ಉದ್ದೇಶ ಹೊಂದಿದೆ ಈ ಪ್ರೋಗ್ರಾಮಲ್ಲಿ. Next, grant to up to startup ಮಾಡುವಗೋಸ್ಕರ up to 4 lac ಅವರಿಗೆ ಸಹಾಯ ಅಂದರೆ ಗ್ರ್ಯಾಂಟ್ ಮಾಡಲಾಗಿದೆ. ಆ್ಯಂಡ್ ಅವರಿಗೆ ವೆಲ್ ಫರ್ನಿಶ್ಡ್ ಆಫೀಸ್ ಕೊಡ್ತಾ ಇದೆ, ಸ್ಪೇಸ್ ಫಾರ್ ಪೀರಿಯಡ್ 6 ಮಂತ್ವರೆಗೆ ಒಂದು ಒಳ್ಳೆಯ ಪ್ಲೇಸ್ ಕೊಡ್ತಾ ಇದೆ, ಸ್ಪೇಸ್ ಕೊಡ್ತಾ ಇದೆ. ಆ್ಯಂಡ್ the ಕ್ಯಾಂಪಸ್ಸಲ್ಲಿ, C dot ಕ್ಯಾಂಪಸ್ಸಲ್ಲಿ, ಆ್ಯಂಡ್ the lab facilities ಇದೆ, ಮೆಂಟರ್ಶಿಪ್ ಇದೆ, and the technical leadership and industries experts ಇದೆ. And the e application under the Samarth are open to DPIIT, ಅಂದರೆ Department of Promotion of Industry and Internal Trades. ಇದರ ಒಂದು ರೆಕಗ್ನೈಸ್ ಸ್ಟಾರ್ಟಪ್ ಅಂದರೆ DPTI ಏನೇನು ಯಾವ್ಯಾವ ಸ್ಟಾರ್ಟಪ್ಸ್ಗೆ ರೆಕಗ್ನೈಸ್ ಮಾಡ್ತಾ ಇದೆ, ಅದೇ ಸ್ಟಾರ್ಟಪ್ಸ್ಗೆ ಸಿ ಡಾಟಲ್ಲಿ ಸ್ಟಾರ್ಟಪ್ ಮಾಡ್ಬೋದು. ಇನ್ ಕೇಸ್ ಅವರು ಬೇರೆದವರು ಇದ್ದರೆ ಅದನ್ನು ಅನುಮತಿ ನೀಡಲಾಗಿದೆ. Only for DPIIT recognise, DPIIT recognise ಸ್ಟಾರ್ಟಪ್ಗೆ ಕೂಡ ಅನುಮತಿ ಮಾಡಲಾಗುವುದು ಸಿ ಡಾಟ್. ನೆಕ್ಸ್ಟ್ ಇದೆ C dot has been select Software Technology Parks of India. ಅಂದರೆ Software Technology Parks of India ಜೊತೆಗೆ ಇದನ್ನು ಪಾರ್ಟ್ನರ್ಶಿಪ್ ಮಾಡಿಕೊಂಡು ಈ ಸ್ಟಾರ್ಟಪ್ ಅನ್ನು ಶುರು ಮಾಡ್ತಾ ಇದೆ. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ ಸ್ವಯಾನ್ ಇನಿಷಿಯೇಟಿವ್, ಸ್ವಯಾನ್ ಉಪಕ್ರಮ, National Innovation Challenge for Drone Research, NIDAR ಅನ್ನು ಲಾಂಚ್ ಮಾಡಿದೆ ಅಂಡರ್ the ಸ್ವಯಾನ್ ಇನಿಷಿಯೇಟಿವ್. ಅಂದರೆ Ministry of MeitY, Ministry of Electronics and Information Technology, MeitY ಏನಿದೆಯಲ್ಲ, and Drone Federation of India launch. ಅಂದರೆ Ministry of Electronic and Drone Information Technology, sorry, Ministry of Electronics and Information Technology plus Drone Federation of India ಇವೆರಡೂ ಸೇರಿ ಒಂದು ನಿಡಾರ್ ಆರ್ಗನೈಸೇಷನ್ ಅನ್ನು ಶುರು ಮಾಡಿದೆ. ಈ ನಿಡಾರ್ ಎದರ ಅಂಡರ್ ಬರುತ್ತೆ ಅಂದರೆ ಸ್ವಾಯ್ ಇನಿಷಿಯೇಟಿವ್ ಅಂಡರ್ ಬರುತ್ತದೆ. ಇದು ನಿಡಾರ್ ಅಂದರೆ ಏಮ್ ಏನಿದೆ ಅಂದರೆ, ಏಕೆ ಇದು ಲಾಂಚ್ ಮಾಡ್ತಾ ಇದೆ ಅಂದರೆ, ಹೊಸ ಹೊಸ ಡ್ರೋನ್ ಇಂಡಸ್ಟ್ರಿಯಲ್ಲಿ ಹೊಸ ಹೊಸ ಇನೋವೇಷನ್ ಆಗಬೇಕು and the real world drone application in disaster ಮ್ಯಾನೇಜ್ಮೆಂಟನ್ನು control ಮಾಡೋಗೋಸ್ಕರ, ಅಗ್ರಿಕಲ್ಚರ್ ಫೀಲ್ಡಲ್ಲಿ ಓವರಾಲ್ ಅಡ್ವಾನ್ಸ್ ಟೆಕ್ನಾಲಜಿ, ಡ್ರೋನಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿಯನ್ನು ಬಳಸಬೇಕೆಂದು ಈ ನಿಡಾರನ್ನು ಶುರು ಮಾಡ್ತಾ ಇದೆ. ಓಕೆನಾ? ನೆಕ್ಸ್ಟ್ ಅಬೌಟ್ ಸ್ವ್ಯಾನ್ ಇನಿಷಿಯೇಟಿವ್, ಇದು ಒಂದು ಕ್ಯಾಪಸಿಟಿ ಬಿಲ್ಡಿಂಗ್ ಪ್ರೋಗ್ರಾಮ್ ಆಗಿದ್ದು drone in technologies in India, launch in approval by MeitY. ಅಂದರೆ ಈ ಸೋಯಾನಿನಿ ಉಪಕ್ರಮಕ್ಕೆ ಮೈತೇಯಿ ಅಂದರೆ ಮಿನಿಸ್ಟ್ರಿ ಆಫ್, ಇಲ್ಲಿದೆ ನೋಡಿ, Ministry of Electronics and Information Technology ಇದನ್ನು ಅನುಮತಿ ನೀಡಿತು ಸ್ವ್ಯಾನ್ ಇನಿಷಿಯೇಟಿವ್ ಉಪಕ್ರಮ. ಇದರ ಉದ್ದೇಶ ಏನಾಗಿತ್ತು ಅಂದರೆ 42.5 ಸಾರಿ 42,560 ಪಾರ್ಟಿಸಿಪೆಂಟ್ಗಳಿಗೆ ಒಂದು ಸ್ಕಿಲ್ಡ್ ಡ್ರೋನ್ ಕಲಿಸಬೇಕು, ಅಡ್ವಾನ್ಸ್ ಡ್ರೋನ್ ಪೈಲಟ್ಸ್ ಆಗಿ ಮಾಡಬೇಕು ಒಂದು ಉದ್ದೇಶ ಹೊಂದಿತ್ತು. ಅದ್ರಗೋಸ್ಕರ ನಿಡಾರನ್ನು ಶುರು ಮಾಡ್ತಾ ಇದೆ. ಓಕೆನಾ? ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ Archaeological Survey of India. More than 110 megalithic structure, ಮಧ್ಯ ಶಿಲಾಯುಗದ ಸ್ಟ್ರಕ್ಚರನ್ನು ಕಂಡುಹಿಡಿದೆ, ಕೇರಳದಲ್ಲಿ ಕಂಡುಹಿಡಿಯಲಾಗಿದೆ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಕೇರಳದ ಒಂದು ಜಿಲ್ಲೆ ಪಾಲ್ಕಾಂಡ್ನಲ್ಲಿ ಮಲಪ್ಪುಳಂ ಅಣೆಕಟ್ಟಿನ ಬಳಿ 100ಕ್ಕೂ ಹೆಚ್ಚು ಮೆಗಾಲಿಥಿಕ್ ಕ್ಲಸ್ಟರ್ನ ಇತ್ತೀಚೆಗೆ ಪರಿಶೋಧನಾ ಕಂಡುಹಿಡಿದಿದೆ. ಮೆಗಾಲಿಥಿಕ್ ರಚನೆಗಳ ಇದು ಗಾರೆ ಅಥವಾ ಸಿಮೆಂಟ್ನ ಇಲ್ಲದೆ ದೊಡ್ಡ ಸಾಮಾನ್ಯವಾಗಿ ಒಂಟಾರೆ ಕಲ್ಲು, ಇದೊಂದು ಕಲ್ಲು. ಈ ಕಲ್ಲುಗಳಲ್ಲಿ ಯಾವುದೇ ಸಿಮೆಂಟನ್ನು ಬಳಸಲಾಗುವುದಿಲ್ಲ. ಆ್ಯಂಡ್ ಈ ಕಲ್ಲುಗಳನ್ನು ಮೆಗಾಲಿಥಿಕ್ ಏಜಲ್ಲಿ ಏನು ಮಾಡ್ತಾರೆ ಅಂದರೆ ಹೂಳುವ, ಅಂದರೆ ಸ್ಮಶಾನ ಮಾಡುವ ಸಲುವಾಗಿ ಈ ಕಲ್ಲುಗಳನ್ನು ಬಳಸಲಾಗುತ್ತಿದೆ ಎಂದು ಹೇಳಲಾಗಿದೆ. ನೆಕ್ಸ್ಟ್ ಹೆಚ್ಚಿನ ಸಮಾಧಿಗಳನ್ನು ಮಾಡುವಗೋಸ್ಕರ ಈ ಕಲ್ಲನ್ನು ಬಳಸಿದೆ. ಹೆಚ್ಚಿನ ಸಮಾಧಿಗಳು ಶಿಷ್ಟ ವಿಧಾನಗಳಾಗಿವೆ ಎಂದು ASI ಹೇಳಿದೆ. ಆ್ಯಂಡ್ the ಶಿಷ್ಟ ಸಮಾಧಿಯು ಒಂದು ಸಣ್ಣ ಕಲ್ಲಿನ, ಅಂದರೆ ಚಿಕ್ಕ ಚಿಕ್ಕ ಇಲ್ಲಿ ಕಾಣ್ತಾ ಇದೆ ನೋಡಿ, ಶಿಷ್ಟ ಟೈಪ್ ಸಮಾಧಿ ಅಂದರೆ ಚಿಕ್ಕ ಚಿಕ್ಕ ಕಣ್ಣುಗಳನ್ನು ಸಮಾಧಿಯನ್ನಾಗಿ ಮಾಡುವುದು ವಿಧಾನಗಳನ್ನು ಎಂದು ASI Archaeological Survey of India ಹೇಳಿದೆ.
ಆ್ಯಂಡ್ the megalithic ದೊಡ್ಡ ಕಲ್ಲಿನ ರಚನೆ ಭಾರತದಾದ್ಯಂತ, ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಕಂಡುಬರುವುದು. ಕರ್ನಾಟಕದ ಬ್ರಹ್ಮಗಿರಿ ಮತ್ತು ತಮಿಳುನಾಡಿನ ಆದಿಚನಲ್ಲೂರು ಅತ್ಯಂತ ಗಮನಾರ್ಹವಾದ ತಾಣವಾಗಿದೆ ಮೆಗಾಲಿಥಿಕ್ಗೋಸ್ಕರ. Because of ಅತಿ ಹೆಚ್ಚು ಮೆಗಾಲಿಥಿಕ್ ಸ್ಟ್ರಕ್ಚರ್ ಸಿಗುವುದು ಕರ್ನಾಟಕ, ದಕ್ಷಿಣ ಸೌತ್ ಇಂಡಿಯಾ ಕಡೆಗೆ. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ ತಮಿಳುನಾಡು ಕಡೆಯಿಂದ. ಪೋತಿ ಶ್ರೀರಾಮುಲು ಅವರ 58 ಫೀಟ್ ಎತ್ತರದ ಒಂದು ಸ್ಟ್ಯಾಚು ನಿರ್ಮಾಣ ಮಾಡಿದೆ. ಎಲ್ಲಿ? ತಮಿಳುನಾಡಿನ ಅಮರಾವತಿಯಲ್ಲಿ. ನಾವು ಮುಂಬರುವ ರಾಜಧಾನಿ ಅಮರಾವತಿಯಲ್ಲಿ ಸ್ವಾತಂತ್ರ್ಯದ ಹೋರಾಟಗಾರ ಪೋತಿ ಶ್ರೀರಾಮುಲು ಅವರ 58ನೇ ಅಡಿಯ ಪ್ರತಿಮೆಯನ್ನು ಸ್ಥಾಪಿಸಿದೆ. ಆಂಧ್ರ ಪ್ರದೇಶ ಇದು. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು ಅವರು ಇದನ್ನು ಘೋಷಿಸಿದರು. ಈ ರೀತಿ ಒಂದು ಸ್ಟ್ಯಾಚು ಮಾಡಬೇಕು ಶ್ರೀರಾಮುಲು ಅವರು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ. ಅಕ್ಟೋಬರ್ 1, 1953ರಂದು ಬಿಫೋರ್ ಮದ್ರಾಸ್ ಪ್ರೆಸಿಡೆನ್ಸಿಯಿಂದ ಪ್ರತ್ಯೇಕ ತೆಲುಗು ಮಾತನಾಡಲು ಆಂಧ್ರ ಪ್ರದೇಶ ಮದ್ರಾಸ್ ಪ್ರೆಸಿಡೆಂಟ್ ಪ್ರತ್ಯೇಕ ಲ್ಯಾಂಗ್ವೇಜ್ ಬೇಸ್ಡ್ ಸಪ್ರೇಟ್ ರಾಜ್ಯವನ್ನಾಗಿ ಮಾಡಬೇಕೆಂದು ಅವಾಗ ಒಂದು ಮಾತುಕತೆ ನಡೀತಾ ಇತ್ತು. ಅವಾಗ ಪೊಟ್ಟಿ ಶ್ರೀರಾಮುಲು ಅವರು ಇದರಲ್ಲಿ ತುಂಬ ಪ್ರಮುಖ ಪಾತ್ರ ವಹಿಸಿಕೊಂಡಿದ್ದಾರೆ. ಮಾರ್ಚ್ 16, 1901ರಂದು ಆಗಿನ ಮದ್ರಾಸ್, ಅಂದರೆ ಬಿಫೋರ್ 1901 ಮದ್ರಾಸ್ ಏನು ಪ್ರಾಂತ್ಯ ಏನಿದೆ, ಮದ್ರಾಸ್ ಪ್ರೆಸಿಡೆನ್ಸಿ ಮೊದಲು ಆಂಧ್ರ ಪ್ರದೇಶದಲ್ಲಿ ಇತ್ತು. ಅವಾಗ ಅವರು ಮದ್ರಾಸಿನಲ್ಲಿ ಜನಿಸಿದರು. ಪೊಟ್ಟಿ ಶ್ರೀರಾಮುಲು ಅವರು ಕುಟುಂಬ ಮೂಲತಃ ನೆಲ್ಲೂರಿಗೆ ಸೇರಿದರು. ಅವರ ತ್ಯಾಗ ಅವರಿಗೆ ಅಮರ್ಜೀವಿ ಎಂಬ ಗೌರವ ತಂದುಕೊಟ್ಟಿದೆ. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಶ್ರೀ ಅಶೋಕ್ ಸಿಂಗ್ ಠಾಕೂರ್ ಅವರು ಇಂಟ್ಯಾಕ್ನ ನ್ಯೂ ಚೇರ್ಮನ್ ಆಗಿ ಎಲೆಕ್ಟ್ ಆಗಿದ್ದಾರೆ. ಇದು 3 ವರ್ಷ, ಪೀರಿಯಡ್ ಆಫ್ 3 ಇಯರ್ಸ್, 3 ವರ್ಷದ ಕಾಲವರೆಗೆ. ಇಂಡಿಯಾಸ್ ಇಂಟ್ಯಾಕ್ಟ್ ಫುಲ್ ಫಾರ್ಮ್ ಏನಂದರೆ Indian National Trust for Art and Culture Heritage. ಈ ಒಂದು ಹೆರಿಟೇಜ್ನ ನ್ಯೂ CM chairperson ಆಗಿ ಅಶೋಕ್ ಸಿಂಗ್ ಠಾಕೂರ್ ಅವರು ಆಯ್ಕೆಯಾಗಿದ್ದಾರೆ. ಇದು ಎಲ್ಲಿದೆ ಅಂದರೆ ಇಂಟ್ಯಾಕ್ ದೆಹಲಿಯಲ್ಲಿ ಇರೋದು. 1984ರಲ್ಲಿ ಒಂದು ಪ್ರಧಾನ ಪರಂಪರೆ ಸಂರಕ್ಷಣೆಯನ್ನು ಸ್ಥಾಪಿಸಲಾಯಿತು. ಠಾಕೂರ್ ಅವರು, ಅಂದರೆ ಅಶೋಕ್ ಸಿಂಗ್ ಠಾಕೂರ್ ಅವರು ಇಂಟ್ಯಾಕ್ನ ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. Amitabh Kant appoint as NIIT University Challengers NIIT University ಚಾಲೆಂಜಸ್ಗೆ ಚಾನ್ಸಲರ್ಗೆ ಅಮಿತ್ ಕಾಂತ್ ಅವರು ಅಪಾಯಿಂಟ್ ಆಗಿದ್ದಾರೆ.
NIT ವಿಶ್ವವಿದ್ಯಾಲಯ ಯೂನಿವರ್ಸಿಟಿ ಸರ್ಕಾರಿ ನೀತಿ ಥಿಂಕ್ ಟ್ಯಾಂಕ್ ಆ್ಯಂಡ್ ಆಯೋಗನ ಮಾಜಿ ಮುಖ್ಯ ಕಾರ್ಯನಿರ್ವಾಹಕರ ಅಮಿತಾಬ್ ಕಾಂತ್ ಅವರು ಅದರ ಅಧ್ಯಕ್ಷರಾಗಿ, ಅಂದರೆ ಕುಲಪತಿ ನೇಮಿಸಿದೆ. ಇದು ಮಾರ್ಚ್ 10, 2025ರಿಂದ ಜಾರಿಗೆ ಬರುತ್ತದೆ. Next, Anuj Kumar Singh appointed as a joint secretary in UPSC. Union Public Service ಕಮಿಷನ್ನ joint secretary ಆಗಿ ಅನುಜ್ ಕುಮಾರ್ ಸಿಂಗ್ ಅವರು ಅಪಾಯಿಂಟ್ ಆಗಿದ್ದಾರೆ. 5 ವರ್ಷಗಳ ಅವಧಿಗೆ ಇನ್ನು ಮುಂಬರುವ ಆದೇಶವರೆಗೆ ಇವರು ಕಾರ್ಯನಿರ್ವಹಿಸುತ್ತಾರೆ. ಅಂದರೆ ಕೇಂದ್ರ ಲೋಕಸೇವಾ ಆಯೋಗ ದೆಹಲಿ, ಇದರ ಅಧ್ಯಕ್ಷತೆ ಪ್ರೀತ್ ಸುಡಾನ್ ಅವರು. UPSC ಅಧ್ಯಕ್ಷರು ಪ್ರೀತ್ ಸುಡಾನ್ ಆಗಿದ್ದಾರೆ. ಇಷ್ಟು ನೆನಪಿಟ್ಕೊಳ್ಳಿ. ಆನ್ಲೈನರ್ ನ್ಯೂಸ್ ಇದೆ. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ನೆತುಂಬೋ ನಂದಿ ನ್ವೆಡ್ವಾಟ ಅವರು ನಮೀಬಿಯಾ, ಅಂದರೆ ಸೌತ್ ನಮೀಬಿಯಾ ದೇಶದ ಮೊದಲ ಮಹಿಳಾ ಅಧ್ಯಕ್ಷರಾಗಿ, ಪ್ರೆಸಿಡೆಂಟ್ ಆಗಿ ಆಯ್ಕೆಯಾಗಿದ್ದಾರೆ. 72ನೇ ವಯಸ್ಸಿನಲ್ಲಿ ನಂದಿ ನೆಡ್ವಾಟ ಅವರು ನಮೀಬಿಯಾದ ಐದನೇ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಿದ್ದರು. ಆ್ಯಂಡ್ ಫೆಬ್ರವರಿ 2024ರಲ್ಲಿ ಹಗೆ ಗಿಬೋಬ್ ಅವರ ಮರಣದ ನಂತರ ಹಂಗಾಮಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ನ್ಯಾಂಗೋಲೋ ಎಂಬ ಅವರ ಉತ್ತರಾಧಿಕಾರಿಯಾಗಿದ್ದಾರೆ. ನೆಕ್ಸ್ಟು ನಮೀಬಿಯಾದ ರಾಜಧಾನಿ Windhoek and currency Namibia dollar. Next news ಬರ್ತಾ ಇದೆ. ಗೋಬಿಗೋ ಅಪಾಯಿಂಟ್ಸ್ ರಿಷಬ್ ಪಂತ್ ಅವರಿಗೆ. ಗೋಬಿಗೋ ಏನು ಮಾಡಿದೆ ಅಂದರೆ ರಿಷಬ್ ಪಂತ್ ಅವರಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆ್ಯಂಡ್ ಕ್ಯಾಂಪೇನ್ ಫೀಚರಿಂಗ್ ಸುನಿಲ್ ಗಾವಸ್ಕರ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಮಾಡಿದೆ. ಇದು ಗೋಬಿಗೋ. ಗೋಬಿಗೋ ಥೀಮ್ ಏನಂದರೆ "Don't be stupid, stupid, stupid" ಅಂತ. Next, Oscar Piastri wins F1 Chinese Grand Prix. Chinese Grand Prix ಗೆದ್ದವರು Oscar prints ಅವರು. ಕಾರ್ ರೇಸಿಂಗ್ಗೋಸ್ಕರ ಈ ಚೈನೀಸ್ ಗ್ರ್ಯಾಂಡ್ ಪ್ರಿಕ್ಸ್ ಅನ್ನು ಕೊಡಲಾಗುವುದು. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಜಿಮ್ನಾಸ್ಟಿಕ್ಸ್ನಲ್ಲಿ Pranati Nayak win bronze in women's vault and FIG World Cup. Vaults at FIG World Cup ಅಲ್ಲಿ ಪ್ರಣತಿ ನಾಯಕ್ ಅವರು ಬ್ರಾನ್ಸ್ ಲೆವೆಲ್ ಅನ್ನು ಗೆದ್ದುಕೊಂಡಿದ್ದಾರೆ. ಜಿಮ್ನಾಸ್ಟಿಕ್ ಟರ್ಕಿಯಲ್ಲಿ ನಡೆಯುವುದು. ಅಂಟಲ್ಯದಲ್ಲಿ ನಡೆಯುತ್ತಿರುವ ಫೆಡರೇಷನ್ ಇಂಟರ್ನ್ಯಾಷನಲ್ ಡಿ ಜಿಮ್ನಾಸ್ಟಿಕ್ ವಿಶ್ವಕಪ್ ಮಹಿಳಾ ವರ್ಲ್ಡ್ ಫೈನಲ್ಗೆ ಭಾರತದ ಪ್ರಣತಿ ನಾಯಕ ಕಂಚಿನ ಪದಕ ಗೆದ್ದಿದ್ದಾರೆ. ಆ್ಯಂಡ್ ಚಿನ್ನದ ಪದಕ ಗೆದ್ದವರು ಯುನೈಟೆಡ್ ಸ್ಟೇಟ್ಸ್ನ ಜೈಲಾ ಹ್ಯಾಂಗ್ ಅವರು. ಯುನೈಟೆಡ್ ಸ್ಟೇಟ್ಸ್ನ ಜೈಲಾ ಹ್ಯಾಂಗ್ ಅವರು ಚಿನ್ನದ ಪದಕ ಆ್ಯಂಡ್ ಇಂಡಿಯನ್ ಪ್ರಣತಿ ನಾಯಕ್ ಅವರು ಕಂಚಿನ ಪದಕ. ಇಷ್ಟು ಇವತ್ತಿನ Important Days ಆಗಿದ್ದು. In case of any queries ಇದ್ದರೆ, ಎನಿ ಕ್ವಶನ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್.